Modi ವಿರುದ್ಧ ವಿಪಕ್ಷ ನಾಯಕ mallikarjuna karge ಹರಿಹಾಯ್ದಿದ್ದಾರೆ. ಚಿತ್ರಕಲಾ ಪರಿಷತ್ನಲ್ಲಿ ಕೆ ವೆಂಕಟೇಶ್ ಅವರ ಕುಂಚದಲ್ಲಿ ಅರಳಿದ ಛಾಯಾಚಿತ್ರ ಪ್ರದರ್ಶನವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, 2000 ರೂಪಾಯಿ ನೋಟುಗಳು ಭಯೋತ್ಪಾದಕರ ಬಳಿ ಸಿಗ್ತಿವೆ. modi ಆತುರದ ನಿರ್ಧಾರದಿಂದ ಜನರು ವಿಚಲಿತರಾಗಿದ್ದಾರೆ ಅಂತ ವಾಗ್ದಾಳಿ ನಡೆಸಿದ್ರು.
ಫೈನಾನ್ಸ್ ಸೆಕ್ರೆಟರಿಗೆ ಗೊತ್ತಿಲ್ಲ, ರಿಸರ್ವ್ ಬ್ಯಾಂಕ್ ಗೊತ್ತಿಲ್ಲ, economic advisor ಗೊತ್ತಿಲ್ಲ. ದಿಢೀರ್ನೆ ಒಂದು ರಾತ್ರಿ ಅವ್ರು ಅನೌನ್ಸ್ ಮಾಡ್ತಾರೆ, ಕಲ್ ಸೆ 500 और 1000 के नोट एक कागज के टुकड़े हैं. ಅದು ಇನ್ನೂ ನೀವು ಟೈಮ್ ಕೊಟ್ರಿ, 31ನೇ ತಾರೀಕುವರೆಗೆ ಈ ನೋಟ್ಗಳನ್ನು ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡಬೇಕು ಅಂತ ಹೇಳಿ ಒಂದು ಕಡೆ ಹೇಳ್ತೀರಿ, ಒಂದು ಕಡೆ ಹೇಳ್ತೀರಿ ಕಲ್ಸೆ ये ಕಾಗಜ್ ಕೆ ಟುಕಡೆ. ಅಂದ್ರೆ ಇಷ್ಟೊಂದು ಅಧೈರ್ಯ ಜನರಲ್ಲಿ ತರ್ತಕ್ಕಂಥದ್ದು ನೀವು ಮಾಡಿದ್ರೆ ಯಾವ ರೀತಿಯಾಗಿ ಜನರ ಮನಸ್ಸಿನಲ್ಲಿ ಒಂದು ಗೊಂದಲ.